ಇವತ್ತು ಅಂಥವ್ರನ್ನ ಕಳೆದುಕೊಂಡು ಬಿಟ್ರಿ. ಇಡೀ ರಾಮದುರ್ಗ ಅಷ್ಟೇ ಅಲ್ಲ, ಇಡೀ ರಾಜ್ಯನ ಇವತ್ತು ಎಲ್ಲೋ ಒಂದು ಕಡೆ ದುಃಖದಾಗದ. ಸೊ ಇನ್ನೊಂದು ಕಡೆ ನಿಮ್ಮ ಕುಟುಂಬದಲ್ಲಿ ಮತ್ತೆ ಎರಡು ಸಾವುಗಳಾಗಿದಾವ, ಅವ್ರ ಪರಿಸ್ಥಿತಿ ಹೆಂಗೆ?
ಅವರು ಕೂಡ ಅವರ ಚಿಕ್ಕಪ್ಪನ ಮಕ್ಕಳು, ಈರಣ್ಣ ಬೀಳಗಿ ಅಂತಂದು ದೊಡ್ಡವರು, ಶಂಕರ್ ಬೀಳಗಿ ಅಂತಂದು ಸಣ್ಣವರು, ಅವರು ಕೂಡ ಈ ಒಂದು ಅಪಘಾತದಲ್ಲಿ ಮೃತಪಟ್ಟಾರೆ. ಅದರ ಜೊತೆಗೆ ಅವರ ಮಹಾಂತೇಶ್ ಬೀಳಗಿಯವರ ಬಾಲ್ಯ ಸ್ನೇಹಿತ ಈರಣ್ಣ ಸಿರ್ಸಂಗಿ ಅಂತಂದು ಅವು ಕೂಡ ಲೇಟಾಗಿ ಒಂದು ಸ್ವಲ್ಪ ಅವರು ಮರಣ ಹೊಂದ್ಯಾನ. ಇದು ಈ ಒಂದು ದುಃಖ ರಾಮದುರ್ಗ ತಾಲೂಕಿಗೆ ಬಹಳಷ್ಟು ದುಃಖ.
ಶಂಕರ್ ಅವ್ರದ್ದು ಒಂದು ತಿಂಗಳ ಹಿಂದೆ ಅಷ್ಟೇ ಅವಳಿ ಮಕ್ಕಳಿಗೆ ತಂದೆ ಆಗಿದ್ರು ಅನ್ನುವಂಥದ್ದನ್ನು ಕೂಡ
ಅವಳಿ ಮಕ್ಕಳಿಗೆ ತಂದೆಯಾಗಿದ್ದರು, ಇನ್ನೂ ನಾಮಕರಣ ಮಾಡಿಲ್ಲ.
ಇನ್ನೂ ನಾಮಕರಣ ಮಾಡಿಲ್ಲ.
ಜನನಾದಾಗ ಎಲ್ಲ ಊರು ತುಂಬ ಅವರು ಪೇಡೆ
ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಂಚಿದ್ರು, ಎಲ್ಲರಿಗೂ 150 kg ಪೇಡೆ ಹಂಚಿದ್ರು ಸಂತ ಸಂಭ್ರಮದಿಂದ.
150 KG ಪೇಡೆ
ಬಹಳಷ್ಟು ಇವತ್ತು ದುಃಖ ಆಗಿದೆ.
ಸೊ ಇವತ್ತಿನ ಯಾವ ರೀತಿಯಾಗಿ ಪೂಜೆ ಪುರಸ್ಕಾರ ಆಗಿರ್ಬೋದು?
ನಾವು ಮಾಡಬೇಕಾದ್ರೆ ವೀರಶೈವ ಲಿಂಗಾಯತ ಸಂಪ್ರದಾಯಂತೆ ಮಾಡುವಂಥ ಪದ್ಧತಿ ನಮ್ಮದು. ಆ ಪ್ರಕಾರವಾಗಿ ಎಲ್ಲ ಹಿರಿಯರ ಇದ್ರ ಮೇರೆಗೆ, ಒಪ್ಪಿಗೆ ಮೇರೆಗೆ ಅದನ್ನು ಆಕ್ಸಿಡೆಂಟ್ನಲ್ಲಿ ಆಗೋದನ್ನು ಅಪಘಾತದಲ್ಲಿ ಆಗಿದ್ದಂದ್ರೆ ಅವರಿಗೆ ಅಗ್ನಿಸ್ಪರ್ಶ ಮಾಡೋದ್ರಿಂದ ಅದೊಂದು ನಿರ್ಣಯ ಮಾಡಿದ್ದಾರೆ.
ಅಗ್ನಿನ ಸಾಹೇಬ್ರದ್ದು ಅದ ಇತ್ತು.
ಸಾಹೇಬ್ರ ಸದಸ್ಯಮ ಎಲ್ಲರನ್ನೂ ಒಂದೇ ಅಲ್ಲಿ ಪಂಚಗಟ್ಟಿ ಮಠ ಅವರ ಕ್ರೀಡಾಂಗಣದಲ್ಲಿ ಅದನ್ನು ಅಂತಿಮ ದರ್ಶನಕ್ಕೆ ಎಲ್ಲರೂ ಕೊಡ್ತಾರೆ. ಆಮೇಲೆ ಎಲ್ಲರೂ ಮುಕ್ತವಾಗಿ ತಾಯಿಯವರ ಸ್ಥಾನದಲ್ಲಿ ಅವರೆಲ್ಲರಿಗೂ ಮುಕ್ತವಾಗಿ ಕೊಡುವಂಥ ವ್ಯವಸ್ಥೆ.
ಹೊಲದಲ್ಲಿ ಅವ್ರ ಮೂಲ ಹೊಲದಲ್ಲಿ ತಾಯಿಯವರ
ಅವ್ರ ಹೊಲದಾಗ,
ಏನೇನೆಲ್ಲ ಇದು ಇರ್ತದೆ
ಅವ್ರ ಹೊಲದಲ್ಲಿ
ಅಂತ್ಯಕ್ರಿಯೆ ಮಾಡಿದ್ದು.
ಅಂತ್ಯಕ್ರಿಯೆ ಟೈಮ್ನಾಗ?
ಅಂತ್ಯಕ್ರಿಯೆ ಟೈಮ್ದಾಗ ಪೂಜೆ ಮಂಗಳಾರತಿ ಮಾಡ್ತೀವಿ ರೀ.
ಪೂಜೆ ಪುನಸ್ಕಾರ ವೀರಶೈವ ವಿಧಿವಿಧಾನಗಳು.
ಮಾಡಿ ಕಾಯಿಸಿ ಏನೈತಲ್ಲ ಪೂಜೆ ಪುನಸ್ಕಾರ ವಿಧಾನಗಳನ್ನು ಮಾಡಿ, ವೀರಶೈವಗಳ ವಿಧಿವಿಧಾನಗಳನ್ನು ಮಾಡಿ ಐತಲ್ಲ. ಅವ್ರ ಸಾಹೇಬ್ರ ಆಸೆ ಏನೈತಲ್ಲ ಅಗ್ನಿ ಆಹುತಿ ಇತ್ತು. ಅದರ ಸಲುವಾಗಿ ಏನೈತಲ್ಲ ಅವ್ರ ಅಗ್ನಿನ ಮಾಡಂತ ಹೇಳ್ಯಾರ. ಈಗ ಮೂರು ಮಂದಿದು ಕೂಡೇನೆ ಮತ್ತು ಇದು ಆಕ್ಸಿಡೆಂಟ್ ಬೇರೆ ಆಗೈತಿ. ಅದ್ರ ಸಂಬಂಧಾಗ ಏನೈತಲ್ಲ ಅವ್ರದ್ದು ಅಗ್ನಿನ ಮಾಡ್ಬೇಕಂತೇಳಿ ವಿಚಾರ.
ಸೊ ಇದು ಸದ್ಯ ಈಗ ಈ ಒಂದು ಮೂರು ಸಾವು ಏನಾಗಿದೆ, ಎಲ್ಲರೂ ಕೂಡ ಅಪಘಾತದಲ್ಲಿ ಸಾವಾಗಿರುವಂಥ ಕಾರಣಕ್ಕಾಗಿ ಎಲ್ರಿಗೂ ಕೂಡ ಅಗ್ನಿಸ್ಪರ್ಶದ ಮೂಲಕ ಅಂತ್ಯ ಸಂಸ್ಕಾರವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ ಈ ಒಂದು ಸಾವಿನಲ್ಲಿ ಮತ್ತೋರ್ವ ಈರಣ್ಣ ಅನ್ನೋರು ಕೂಡ ಅವರ ಸ್ನೇಹಿತರು ಮೃತಪಟ್ಟಿರುವಂಥದ್ದು. ಸೊ ಒಟ್ಟಾರೆ 4 ಸಾವು ಈ ಒಂದು ಭಾಗದ ಜನರನ್ನ ನಿಜಕ್ಕೂ ಎಲ್ಲೋ ಒಂದು ಕಡೆ ಅವರ ಆಕ್ರಂದನ ಮುಗಿಲು ಮುಟ್ಟುವಂತೆ ಮಾಡಿರುವಂಥದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.